ಎಲ್ರಿಗೂ ನಮಸ್ಕಾರ ವಿಡಿಯೋ ಮಾಡೋ ಕಾರಣ ಏನು ಅಂತ ಹೇಳಿದ್ರೆ ಈಗ ಎರಡು ದಿನದಿಂದ ಒಂದು ವಿಡಿಯೋ ಅರ್ಧ ಆಡ್ತಿದೆ ಅಂದ್ರೆ ನಾನು ಸುದೀಪ್ ಮೇಲೆ ನೆಗೆಟಿವ್ ಆಗಿ ಇದೆ ಅನ್ನೋದು ನಾನು ಹೇಳಿದ್ದು ಆ ಕಾಂಟೆಕ್ಸ್ ಅಲ್ಲ ನೀವು ಇಡೀ ಇಂಟರ್ವ್ಯೂ ನೋಡಿದಾಗ ಗೊತ್ತಾಗುತ್ತೆ ನಾನು ಯಾವ ಲೈನ್ ಏನೇ ಕೇಳಿದ್ದೀನಿ ಅಂತ ನಿಜವಾಗ್ಲೂ ಅದರಿಂದ ಎಲ್ಲರಿಗೂ ಸಾರಿ ಬೇಜಾರ್ ಆಗಿದ್ರೆ ಆಗಿ ಅಣ್ಣಗೆ ಹೋದ್ರೆ ಸುದೀಪಣ್ಣ ಫ್ಯಾನ್ಸ್ಗೆ ತುಂಬಾ ಗೌರವ ಇದೆ ಸುದೀಪಣ್ಣ ಮೇಲೆ ಬಿಗ್ ಬಾಸ್ ಜರ್ನಿಯಿಂದ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದು ನಮ್ಮ ತಂದೆ ಮೇಲೆ ಕೂಡ ಅಷ್ಟೇ ಪ್ರೀತಿ ಇತ್ತು ಅವ್ರಿಗೆ ಅಲ್ಲಿಂದ ಸ್ಟಾರ್ಟ್ ಆಗಿ ಜರ್ನಿ ಯಾರಾದರೂ ಬೇಜಾರಾಗಿದ್ರೆ ಆಗಿದ್ರೆ ನಿಜವಾಗ್ಲೂ ಸಾರಿ ಥ್ಯಾಂಕ್ ಯು ಸೊ ಮಚ್ ಎಲ್ರಿಗೂ ನಮಸ್ಕಾರ ವಿಡಿಯೋ ಮಾಡ್ತಿರೋ ಕಾರಣ ಏನು ಅಂತ ಹೇಳಿದ್ರೆ ಈಗ ಎರಡು ದಿನದಿಂದ ಒಂದು ವಿಡಿಯೋ ಅರ್ಧ ಆಡ್ತಿದೆ ಅಂದ್ರೆ ನಾನು ಹೇಳಿದ್ದು ಸುದೀಪಕ್ಸ್ ಅಲ್ಲ ನೀವು ಇಡೀ ಇಂಟರ್ವ್ಯೂ ನೋಡಿದಾಗ ಗೊತ್ತಾಗುತ್ತೆ ನಾನು ಯಾವ ಲೈನ್ ಏನೇ ಕೇಳಿದ್ದೀನಿ ಅಂತ ನಿಜವಾಗ್ಲೂ ಅದರಿಂದ ಎಲ್ಲರಿಗೂ ಸಾರಿ ಬೇಜಾರಾಗಿದ್ರೆ ಸುದೀಪ್ ಅಣ್ಣ ಆಗಿ ಹೋದೆ ಸುದೀಪ್ ಅಣ್ಣ ಫ್ಯಾನ್ಸ್ಗೆ ತುಂಬಾ ಗೌರವ ಇದೆ ಸುದೀಪ್ ಮೇಲೆ ಬಿಗ್ ಬಾಸ್ ಇಂದ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದು ನಮ್ಮ ತಂದೆ ಮೇಲೆ ಕೂಡ ಅಷ್ಟೇ ಪ್ರೀತಿ ಇತ್ತು ಅವ್ರಿಗೆ ಅಲ್ಲಿಂದ ಸ್ಟಾರ್ಟ್ ಆಗಿ ಜರ್ನಿ ಯಾರಾದರೂ ಬೇಜಾರಾಗಿದ್ರೆ ನಿಜವಾಗ್ಲೂ ಸಾರಿ